ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಹರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯದ ರೀಡಿಂಗ್ನ ಮಾಡ್ತಾಯಿದ್ದೀನಿ, ಅದು ಅಸ್ಟ್ರಾಲಜಿಕಲ್ ಚಾರ್ಟ್ ಮುಖಾಂತರ. ಸೊ ಚಾರ್ಟ್ನ ನೋಡಿದಾಗ ಸ್ಪೆಷಲಿ ಸಿಂಹರಾಶಿಯವ್ರಿಗೆ ಜನವರಿ ಫೋರ್ಟೀನಿಂದ ಫೆಬ್ ಫೋರ್ಟೀನ್ವರೆಗೆ ನಿಮಗೇನಾದರೂ ಶತ್ರುಗಳಂತ ಇದ್ದರೆ ಅವ್ರ ಮೇಲೆ ನೀವು ವಿಜಯ ಸಾಧಿಸುವಂಥ ಟೈಮ್ ಅಂತ ಹೇಳ್ತೀವಿ. ಮೇ ಬಿ ಕಾಂಪಿಟೇಷನ್ ಪೀಕಲ್ಲಿ ಇರ್ ಇರುತ್ತೆ ಆ ಟೈಮಲ್ಲಿ, ಬಟ್ ಆ ಕಾಂಪಿಟೇಷನ್ ನೀವು ವಿನ್ ಆಗ್ತೀರಾ ಅಂತ ಹೇಳ್ತೀವಿ. ಲಾಂಗ್ ಟ್ರಾವೆಲ್ನೂ ನಾನು ಹೇಳ್ತೀನಿ ಆ ಟೈಮಿಂಗಲ್ಲಿ, ಇನ್ನು ಫೋರ್ಟೀನ್ ಫೆಬ್ಬಿಂದ ಮಾರ್ಚ್ ಫೋ ಫೋರ್ಟೀನ್ವರೆಗೆ. ಸೊ ನೀವೇನಾದರೂ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಸೊ ಮದುವೆ ಆಗುವಂಥ ಟೈಮ್. ಬಟ್ ಮ್ಯಾರಿಡ್ ಪೀಪಲ್ಗೆ ಸ್ವಲ್ಪ ಪ್ರಾಬ್ಲಮ್ಸ್ ಬರ್ಬೋದು, ನಿಮ್ಮ ಹೆಲ್ತ್ ಹಾಳಾಗ್ಬೋದು, ನಿಮ್ಮ ಫಾದರ್ ಹೆಲ್ತ್ ಹಾಳಾಗ್ಬೋದು, ಸ್ಕಿನ್ ಅಲರ್ಜೀಸ್ ಬರ್ಬೋದು. ಸೊ ಸಿಟ್ಟು ಈಗೋ ಕೂಡ ಈ ವರ್ಷ ತುಂಬಾ ಇರುತ್ತೆ. ಕೋಪ ಬೇಗ ಮಾಡ್ಕೊಳ್ತೀರಾ ನೀವು ಅಂತ ಹೇಳ್ತಾ ಇದೆ. ಸೊ ಚಾರ್ಟು ನೀವೇನು ಮಾತಾಡ್ತೀರಾ ಅದ್ರ ಬಗ್ಗೆ ತುಂಬಾ ಮಾರ್ಚಿಂದ ಏಪ್ರಿಲ್ವರೆಗೂ ನಾನು ಹೇಳ್ತೀನಿ, ತುಂಬ ಕಂಟ್ರೋಲಲ್ಲಿರಬೇಕು. ಸೊ ವಾಣಿ ದೋಷ ತೋರಿಸ್ತಾ ಇದೆ. ಸೂರ್ಯ ನಮಸ್ಕಾರ ಡೈಲಿ ಮಾಡ್ತಾ ಬನ್ನಿ ಬೆಳಗ್ಗೆ ಅಂತ ನಾನು ಹೇಳ್ತೀನಿ. ಸೊ ಕೆರಿಯರಲ್ಲೂ ಗ್ರೋತ್ ಹೇಳ್ತೀನಿ, ಗೌರ್ಮೆಂಟ್ ಜಾಬ್ಗೆ, ಪೊಲೀಸ್ ಜಾಬ್ಗೆ ಸಮಥಿಂಗ್ ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತೀವಿ. ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸ್ಟೂಡೆಂಟ್ಸ್ ಆಗಿದ್ದರೂ ಕೂಡ ಒಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು. ಸೊ ಒಳ್ಳೆ ಕೆಲಸನ ತಗೊಳ್ಳೋವಂಥ ಟೈಮ್ ಇದಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಆಲ್ರೆಡಿ ಹೇಳಿದ್ದೀನಿ ನಾನು, ಹೆಲ್ತ್ ಇಶ್ಯೂಸ್ ಬರ್ಬೋದು ಅಂತ. ಸೊ ಬಾಡಿಯಲ್ಲಿ ಆ್ಯಂಟಿಬಾಡೀಸ್ ಕಮ್ಮಿ ಆಗ್ಬೋದು, ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗುವಂಥ ಚಾನ್ಸಸ್ ಇದೆ. ಯೋಗ, ಧ್ಯಾನ, ಎಕ್ಸಸೈಸ್ ಮಾಡಿ, ಜಾಗಿಂಗ್ ಮಾಡಿ, ಬೆಳಿಗ್ಗೆ ಬೇಗ ಎದ್ದು ಸೂರ್ಯ ನಮಸ್ಕಾರ ಮಾಡೋದನ್ನು ಮರಿಬೇಡಿ. That is a big remedy ಅಂತ ನಾನು ಹೇಳ್ತೀನಿ. ಆಗಸ್ಟಿಂದ ಅಕ್ಟೋಬರ್ವರೆಗೂ ತುಂಬ ವೆರಿ ಗುಡ್ ಟೈಮ್ ಅಂತ ಹೇಳ್ತೀವಿ. ಕಾನ್ಫಿಡೆನ್ಸ್ ತುಂಬಾ ಆಗುತ್ತೆ. ಕೆರಿಯರಲ್ಲಿ ಕೆರಿಯರಲ್ಲಿ ಸಾರಿ ಪ್ರಮೋಷನ್ ಆಗೋ ಟೈಮು, ನೇಮ್ ಫೇಮ್ ಗೇಮ್ ಅಂತ ಹೇಳ್ತೀವಿ. ಸೊ ಶನಿ ದಯೆಯಿಂದ ಇದೆಲ್ಲ ನಿಮಗೆ ಸಿಂಹ ರಾಶಿಯವ್ರಿಗೆ ನಿಮ್ಮ ಲೈಫಲ್ಲಿ ಆಗುತ್ತೆ ಅಂತ ಹೇಳ್ತೀವಿ. ಹೆಲ್ತ್ ಇಶ್ಯೂಸ್ ನಾನು ಆಲ್ರೆಡಿ ಹೇಳಿದ್ದೀನಿ. ಡೆಂಟಲ್ ಮತ್ತು ಕಣ್ಣು, ಹಲ್ಲು ಮತ್ತು ಇದೇ ಪರ್ಟಿಕ್ಯುಲರ್ಲಿ ಅಂತ ಹೇಳೋಕ್ಕಾಗಲ್ಲ. ಏನಾದರೂ ಸ್ಕಿನ್ಗೆ ಯಾವುದಾದ್ರೂ ಟ್ರೀಟ್ಮೆಂಟ್ ಅಥವಾ ಏನಾದರೂ ಹೋಮ್ ರೆಮಿಡಿ ಅಂತ ಟ್ರೈ ಮಾಡಿದರೂ ಕೂಡ ಅಲರ್ಜೀಸ್ ಆಗುವಂಥ ಟೈಮು ಅಂತ ನಾನು ಹೇಳ್ತೀನಿ. ನಿಮಗೆ ಬ್ರೇಕಪ್ ಆಗಿದ್ದರೆ ಈ ವರ್ಷ ನಿಮ್ಮ ಎಕ್ಸ್ ಬ್ಯಾಕ್ ಆಗೋ ಟೈಮ್ ಅಂತ ಹೇಳ್ತೀವಿ. Old relationship will come surface ಅಂತ ಚಾರ್ಟ್ ಹೇಳ್ತಾ ಇದೆ.
ಸೊ ಆಲ್ರೆಡಿ ಮ್ಯಾರಿಡ್ ಆಗಿದ್ದರೆ, ಮಗುನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಪ್ರೆಗ್ನೆನ್ಸಿ ಟೈಮ್ ಅಂತ ಹೇಳ್ತೀವಿ. ಈ ವರ್ಷ ಕೆಲವರು ಪ್ರೆಗ್ನೆಂಟ್ ಆಗೋ ಟೈಮ್ ಅಂತ ಹೇಳ್ತೀನಿ. ಇನ್ ಕೇಸ್ ನೀವು ಮ್ಯಾರಿಡ್ ಇಲ್ಲ, ರಿಲೇಷನ್ಶಿಪ್ಪಲ್ಲಿ ಇರ್ತೀರ ಅಂದರೆ ಬಿ ವೆರಿ ಕೇರ್ಫುಲ್ ಅಂತ ಹೇಳ್ತೀವಿ ನಾವು. ಸೂರ್ಯನ ವರ್ಷ ಆಗಿದ್ರೂ ಕೂಡ ಸಡನ್ ಪ್ರೆಗ್ನೆನ್ಸಿ ಹೇಳ್ತೀವಿ, ಅನ್ವೆ ಅನ್ವಾಂಟೆಡ್ ಪ್ರೆಗ್ನೆನ್ಸಿ ಅಂತ ಕರಿಬೋದು ಇದನ್ನು. ಟ್ರಾವೆಲಿಂಗ್ ಇರುತ್ತೆ, ವೆಕೇಷನ್ಸ್ ಇರುತ್ತೆ. ಈ ವರ್ಷ ಕೆರಿಯರ್ ಗ್ರೋತ್, ಹಣ ಮಾಡ್ಕೊಳ್ಳುವಂಥ ಟೈಮ್, ಜಮೀನು ಮನೆ ಕಟ್ಕೊಳ್ಳುವಂಥ ಟೈಮ್, ಬಿಸ್ನೆಸ್ ಯಾರಾದರೂ ಸ್ಟಾರ್ಟ್ ಮಾಡ್ತೀನಿ ಅಂದ್ಕೊಂಡಿದ್ರೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋವಂಥ ಟೈಮ್ ಅಂತ ನಾನು ಹೇಳ್ತೀನಿ. ಬಟ್ ಏನು ಹೇಳ್ತಾರೆ, ಕೇರ್ಫುಲ್ ಆಗಿರೋ ವಿಷಯಗಳೇನೆಂದರೆ ಒಂದು ಹೆಲ್ತ್ ಇಶ್ಯೂಸ್ ಬರುತ್ತೆ, ಇನ್ನೊಂದು ತುಂಬ ಈಗೋ ಮತ್ತು ಸಿಟ್ಟು ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ಸೊ ಇನ್ ಕೇಸ್ ನೀವು ಮದುವೆ ಆಗಿದ್ದೀರಾ ಅಥವಾ ನೀವು ರಿಲೇಷನ್ಶಿಪ್ಪಲ್ಲಿದ್ದರೆ ನಿಮ್ಮ ಲೈಫಲ್ಲಿ ಬೇರೆ ಎಕ್ಸ್ ಅಂತ ಯಾರಾದರೂ ಇದ್ದರೆ ವಾಪಸ್ ನಿಮ್ಮ ಮುಂದೆ ನಿಮ್ಮ ಲೈಫಲ್ಲಿ ಅವ್ರು ಬಂದೇ ಬರ್ತಾರೆ. ಸೊ ಕೆಲವ್ರಿಗೆ ಅದರಿಂದ ತೊಂದರೆ ಆಗ್ಬೋದು, ಕೆಲವ್ರಿಗೆ ಖುಷಿ ಆಗ್ಬೋದು. ಅವರವರ ಏನು ಹೇಳ್ತಾರೆ ಸಿಚುವೇಶನ್ ತಕ್ಕಂಗೆ ಅಂತ ನಾನು ಹೇಳ್ತೀನಿ. ಇನ್ನೂ ಕೆಲವ್ರಿಗೆ ನಾನು ಏನು ಹೇಳ್ತೀವಿ, ನೀವು ಸಿಂಗಲ್ ಆಗಿದ್ದೀರಿ ಅಂತ ಅಂದರೆ ಖಂಡಿತವಾಗ್ಲೂ ನಿಮ್ಮ ಲೈಫಲ್ಲಿ ಹೊಸ ವ್ಯಕ್ತಿ ಬರೋವಂಥ ಟೈಮ್ ಕೂಡ ಇದಾಗಿದೆ ಅಂತ ಹೇಳ್ತೀನಿ ನಾನು. ಟ್ರಾವ್ಲಿಂಗ್ ಇರುತ್ತೆ, ಬಟ್ ಅಷ್ಟೇ ಏನು ಹೇಳ್ತೀವಿ, ಟ್ರಾವ್ಲಿಂಗಲ್ಲೂ ಹೆಲ್ತ್ ಇಶ್ಯೂಸ್ ಬರೋವಂಥ ಚಾನ್ಸಸ್ ಇದೆ. ಸ್ವಲ್ಪ ಕಣ್ಣಿನ ಬಗ್ಗೆ ಕೇರ್ಫುಲ್ ಆಗಿರಿ. ಕಣ್ಣಿಗೆ ಆ್ಯಕ್ಸಿಡೆಂಟ್ಸ್ ಆಗ್ಬೋದು, ಆ್ಯಕ್ಸಿಡೆಂಟಲಿ ಕಣ್ಣಿಗೇನಾದರೂ ಹಾನಿ ಆಗ್ಬೋದು ಅಂತ ತೋರಿಸ್ತಾ ಇದೆ. ಸೊ ಫ್ಯಾಮ್ಲಿ ಕೂಡ ಚೆನ್ನಾಗಿರುತ್ತೆ, ಯೋಚನೆ ಮಾಡೋ ಅಗತ್ಯ ಏನೂ ಇಲ್ಲ ಅಂತ ಅಂದ್ಕೊಳ್ತೀನಿ ಸಿಂಹರಾಶಿಯವ್ರಿಗೆ. ಮೆಡಿಟೇಷನ್ ಮಾಡಿ, ಎಕ್ಸಸೈಸ್ ಮಾಡಿ, ಸಿಟ್ಟನ್ನು ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ ಈ ವರ್ಷ. ಗೌರ್ಮೆಂಟ್ ಜಾಬ್ಗೆ ಏನಾದರೂ ಪ್ರಿಪೇರ್ ಆಗ್ತಾಯಿದ್ರೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನಾದರೂ ಪ್ರಿಪೇರ್ ಆಗ್ತಾಯಿದ್ರೆ, ಸೊ ನಿಮ್ಮದೇ ಲಕ್ ಬೈ ಚಾನ್ಸ್ ಥರ ನಿಮಗೆ ಗೌರ್ಮೆಂಟ್ ಜಾಬ್ ಸಿಗುವಂಥ ಟೈಮ್ ಈ ವರ್ಷ ಆಗಿರುತ್ತೆ ಅಂತ ನಾನು ಹೇಳ್ತೀನಿ. ಆದಷ್ಟು ಏನು ಹೇಳ್ತೀವಿ, ಲೇಜಿನೆಸ್ನ ಬಿಡಿ. ಸೂರ್ಯನ ವರ್ಷ ಆಗಿರೋದ್ರಿಂದ ಆ್ಯಕ್ಟಿವ್ ಆಗಿರಿ, ಬೇಗ ಏಳಿ, ಸ್ನಾನ ಮಾಡ್ಕೊಳ್ಳಿ, ಸೂರ್ಯ ನಮಸ್ಕಾರ ಮಾಡ್ಕೊಳ್ಳಿ. ಸೊ ಇದು ಎಲ್ಲ ರಾಶಿಗಳಿಗೂ ಅನ್ವಯಿಸುತ್ತೆ. Thank you.